Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಸ್ಟೂಡೆಂಟ್ ಆಫ್ the ವೀಕ್ನ ಸೆಲೆಕ್ಟ್ ಮಾಡೋದಕ್ಕೆ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಸೊ ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
Bigg Boss student of the week task ನೀಡುತ್ತಿದ್ದಾರೆ.
ಚೆನ್ನಾಗಿದೆ,
ತಮ್ಮ ಎರಡೆರಡು ಭಾವಚಿತ್ರಗಳನ್ನು ಬೇರೆ ಯಾರಿಗೂ ಸಿಗದಂತೆ ಬಚ್ಚಿಡಬೇಕು.
ಚೆನ್ನಾಗಿದೆ.
ನಾಲ್ಕು ಅಭ್ಯರ್ಥಿಗಳ ಬೆಂಬಲಿಗರು ಉಳಿದ ಮೂವರ ಭಾವಚಿತ್ರಗಳನ್ನು ಹುಡುಕಿ ಎಕ್ಸ್ ಗುರುತಿನ ಫ್ರೇಮ್ ಒಳಗೆ ಇಡಬೇಕು.
ಫೋರ್ ಮೆಂಬರ್ಸ್ ಫುಲ್ ಹುಡುಕಾಟ.
ಖಾಲಿ ಫ್ರೇಮ್ನಲ್ಲಿ ತನ್ನ ಭಾವಚಿತ್ರ ಹೊಂದಿರುವ ಅಭ್ಯರ್ಥಿ ಸ್ಟೂಡೆಂಟ್ ಆಫ್ the week ಆಗುತ್ತಾರೆ.
physically ಹೋಗ್ತಾ ಇದ್ದಾರಾ? ಯಪ್ಪ ಅಯ್ಯಪ್ಪ, ಅವ್ರು ಪ್ರೊಟೆಕ್ಟ್ ಮಾಡ್ತವ್ರಾ ಅಥವಾ ತಗೊಂಡು ಹಾಕಕ್ಕೆ ನೋಡ್ತಿದ್ದಾರಾ ಅಥವಾ ಇವ್ರು ಕಿತ್ಕೊಳಕ್ಕೆ ನೋಡ್ತಿದ್ದಾರಾ ಅಥವಾ ಕಿತ್ಕೊಂಡು ಪ್ರೊಟೆಕ್ಟ್ ಮಾಡೋಕೆ ಹೋಗ್ತಿದ್ದಾರಾ, ಏನು ಕತೆ? ಆ್ಯಕ್ಚುಲಿ ಈ ಪ್ರೋಮೋ ಸ್ವಲ್ಪ ಕನ್ಫ್ಯೂಷನ್ ಕೂಡ ಕನ್ಫ್ಯೂಷನ್ ಕೂಡ ಕ್ರಿಯೇಟ್ ಮಾಡ್ತಿದೆ ಅಂತ ಕೂಡ ಹೇಳ್ಬೋದು. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಸ್ಟೂಡೆಂಟ್ ಆಫ್ the ವೀಕ್ನ ಸೆಲೆಕ್ಟ್ ಮಾಡೋದಕ್ಕೆ ಟಾಸ್ಕ್ನ ಕೊಟ್ಟಿದ್ದಾರೆ. ಅದರಲ್ಲಿ ನಾಲ್ಕು ಜನ ಸೆಲೆಕ್ಟ್ ಆಗಿದ್ದಾರೆ. ಒಂದು ಕಾವ್ಯ, ಜಾನ್ವಿ ಆ್ಯಂಡ್ ಧನುಷ್ ಆ್ಯಂಡ್ ಇವರು ಅಭಿ. ಸೊ ಟೋಟಲ್ ನಾಲ್ಕು ಜನ ಸೆಲೆಕ್ಟ್ ಆಗಿರುವಂಥದ್ದು, ಓಕೆನಾ? ಈ ನಾಲ್ಕು ಜನನ ಯಾವ ಆಧಾರದ ಮೇಲೆ ಸೆಲೆಕ್ಟ್ ಮಾಡಿದ್ದಾರೆ? ಒಂದು ಧನುಷ್ ಅವರು already student of the week ಆಗಿದ್ದರು, ಮತ್ತೆ ಸ್ಟೂಡೆಂಟ್ ಆಫ್ ವೀಕ್ ಸಿಗುತ್ತೆ ಅವ್ರಿಗೆ, ನೋ ಐಡಿಯಾ. ಅಥವಾ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ ಇದು ಬರುವಂಥದ್ದು. ಇವಾಗ ಯಾರೋ ಒಬ್ಬರು ಉಳ್ಕೋತಾರೆ ಲಾಸ್ಟಲ್ಲಿ, ಅವರು ರಘು ಅಣ್ಣ ಇವಾಗ ಆಲ್ರೆಡಿ ಕ್ಯಾಪ್ಟನ್ಸಿ ಟಾಸ್ಕ್ ಕಂಟೆಂಡರ್ ಆಗಿದ್ದಾರೆ, ಓಕೆನಾ? ಸೊ ಆಗ ಇವರು ಒಬ್ಬರು ಅಲ್ಲಿಗೆ ಹೋಗ್ತಾರಾ, ಏನು ಕತೆ ಗೊತ್ತಾಗ್ತಿಲ್ಲ. ಹಂಗಾರೆ ಬರೀ ಇಬ್ರಿಗೆ ಮಾತ್ರ ಫೈಟ್ ಇರುತ್ತಾ ಕ್ಯಾಪ್ಟನ್ಸಿ ಟಾಸ್ಕು? ಮೇ ಬಿ ಆ ಥರನೂ ಆಗ್ಬೋದು, ವೆಯ್ಟ್ ಮಾಡೋಣ. ಜೊತೆಗೆ ಧನುಷ್ ಅವರು already student of the week ತೊಗೊಂಡಿದ್ರು. ಆ್ಯಂಡ್ ಜೊತೆಗೆ ಅಭಿ ಅವರು ನಿನ್ನೆ ನೀವು ಇದೆಲ್ಲ ಆಯ್ತು ಗೊತ್ತಾ ವೋಟಿಂಗು, ಸೊ ಅದರಲ್ಲಿ ವೋಟಿಂಗ್ ತೊಗೊಂಡಿದ್ರು. ಅದು ಬಿಟ್ಟರೆ ಇವಾಗ ಜಾನ್ವಿ ಮತ್ತು ಇವರಿದ್ದಾರೆ, ಯಾರು, ಕಾವ್ಯ, ಇವರಿಬ್ಬರ ಹೆಸರು ಏನು ಬಂದಿದೆ ಇದು ಒಂದೊಂದು ಸಲ ಅನ್ಸುತ್ತೆ. ಈಗ ನಿನ್ನೆ ಪ್ರೋಗ್ರಾಮ್ ನಡೀತಲ್ಲ, ಆ ಪ್ರೋಗ್ರಾಮಲ್ಲಿ ಮೇ ಬಿ ಅವ್ರಿಗೆ ಸಿಕ್ಕಿರ್ಬೋದು, ಅಥವಾ ನಿನ್ನೆ ಏನಾದ್ರು ಒಂದು ನಡೆದು ಅದರಲ್ಲಿ ಇವ್ರಿಗೆ ಸ್ಟೂಡೆಂಟ್ ಆಫ್ the week ಸಿಕ್ಕಿರಬಹುದು may be, ಓಕೆನಾ? ಅಥವಾ ನಿನ್ನೆ ವೋಟ್ ಬಂತಲ್ಲಪ್ಪ, ಸೊ ಅಲ್ಲಿ ಜಾನ್ವಿಯವ್ರಿಗೂ ಬಂದಿತ್ತು, ವೋಟ್ ಬಂದಿತ್ತು, ಜೊತೆಗೆ ಇವ್ರಿಗೂ ಕೂಡ ಏನಂತಾರೆ ಅಭಿ ಅವ್ರಿಗೆ ಜಾಸ್ತಿ ಓಟಿತ್ತು. ಅದಾದಮೇಲೆ ಒಂದು ಓಟು ಕಾವ್ಯವ್ರಿಗೆ ಬಂದಿತ್ತು. ಸೊ ಆ ಮೂರು ಜನ ಕನ್ಸಿಡರ್ ಮಾಡಿದಾರಾ, ಏನು ಕತೆ ಐಡಿಯಾ ಇಲ್ಲ. ಆ ಥರ ಕನ್ಸಿಡರ್ ಮಾಡೋದ್ರೆ ಮೆಜಾರಿಟಿ ವೋಟ್ ಲೆಕ್ಕನೇ ಬರಲ್ವಲ್ಲ. ಸೊ ಅದಕ್ಕೆ ಆ ಮಾತು ಹೇಳಿದ್ರ ಬಿಗ್ ಬಾಸ್ ಅವರು, ಮೇ ಬಿ ಇರ್ಬೋದು ಅಂತ ಅನ್ಸುತ್ತೆ. ಸೊ ಇಂಟ್ರೆಸ್ಟಿಂಗ್ ಆಗಿದೆ, ಮೇ ಬಿ ಅದೇ ರೀತಿ ಪ್ರೊಸೆಸ್ ಆಗಿರುತ್ತೆ ಅಂತ ಅನ್ಸುತ್ತೆ. ಇವ್ರು ಮೂರು ಜನರು ಕೂಡ ಅಲ್ಲಿ ವೋಟ್ ಬಂತಲ್ಲ, ಸೊ ಇವಾಗ ಗಿಲ್ಲಿ ಅವರು ಒಂದು ಒಂದು ಓಟ್ ಇತ್ತಲ್ಲ ಕಾವ್ಯವ್ರಿಗೆ, ಅದು ಕೂಡ ಕನ್ಸಿಡರ್ ಆಗಿ ಇವಾಗ ಇವರು ಕೂಡ ಇದಕ್ಕೆ ಬಂದಿರ್ಬೋದು. ಏನಾಗುತ್ತೆ ಏನು ಕತೆ ಅಂತ ಕಾದು ನೋಡೋಣ. ಜೊತೆಗೆ ಇಲ್ಲಿರುವಂಥ ಸ್ಪರ್ಧಿಗಳದ್ದು ಎರಡೆರಡು ಫೋಟೋ, ಸೊ ಒಬ್ರದ್ದು ಎರಡೆರಡು ಫೋಟೋ ಇರುತ್ತೆ. ಸೊ ಬರೀ ಒಂದು ಫೋಟೋ ಮಾತ್ರ ಅಭಿದ್ ಬಿದ್ದಿದೆ, ಬಟ್ ಇನ್ನೂ ಒಂದು ಫೋಟೋ ಬಿಡಬೇಕಾಗುತ್ತೆ, ಅವಾಗ ಮಾತ್ರ ಅವ್ರು ಔಟ್ ಆಗುವಂಥದ್ದು, ಇಲ್ಲಾಂದ್ರೆ ಔಟ್ ಆಗಲ್ಲ, ಓಕೆನಾ? ಆ್ಯಂಡ್ ಇಲ್ಲಿ ಇವರ ಫೋಟೋಗಳನ್ನ ತೊಗೊಬಂದ ಅಂದರೆ ಮೂರು ಜನ ಮೂರು ಜನ ಲೆಕ್ಕ ಬರುತ್ತೆ. ಒಬ್ಬರು ಒಬ್ಬರು ಸೇವ್ ಮಾಡೋಕೆ ನೋಡ್ತಾರೆ, ಇನ್ನು ಮೂರು ಜನ ಫೈಟ್ ಕೊಡ್ತಾರೆ, ಓಕೆನಾ? ಸೊ ಅವರು ಕಿತ್ಕೊಂಡು ಕಿತ್ಕೊಂಡು ಹೋಗಿ ಹಾಕ್ಬೋದು ಅನಿಸುತ್ತೆ. ಬಟ್ ಏನಂದರೆ ಈ ಪ್ರೋಮೋದಲ್ಲಿ ಎಲ್ಲರೂ ಕೂಡ ಕಿತ್ಕೊಂಡು ಹಾಕೋದಾಗಿದ್ರೆ ರಕ್ಷಿತ್ ಅವ್ರದ್ದು ಯಾರೂ ಕಿತ್ಕೊಳ್ಳೋಕೆ ಹೋಗಿಲ್ಲ, ಮೇ ಬಿ ಅದು ಫಸ್ಟ್ ಸ್ಟಾರ್ಟಿಂಗೇ ಆಗಿರುತ್ತೆ ಅಂತ ಅನ್ಕೋತೀನಿ. ಅಂದರೆ ಹೋದ ತಕ್ಷಣ ಸಿಕ್ಬಿಟ್ಟಿದೆ ಅಂತ ಅನ್ಸುತ್ತೆ ರಕ್ಷಿತ್ ಅವ್ರಿಗೆ, ಆ್ಯಂಡ್ ಬೇರೆಯವರೆಲ್ಲ ಬ್ಯುಸಿ ಇದ್ರು ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಪ್ರೊಟೆಕ್ಟ್ ಮಾಡೋಂಥದ್ದು ಇತ್ತಾ ಏನು ಕತೆ ಅದೆಲ್ಲ ಕೂಡ ಎಪಿಸೋಡ್ ಗೊತ್ತಾಗುತ್ತೆ. ಆ್ಯಂಡ್ ಜೊತೆಗೆ ಇಲ್ಲಿ ನಾಲ್ಕು ಜನ ಯಾರಪ್ಪ ಅಂದರೆ ಸಪೋರ್ಟ್ ಮಾಡೋಕ್ಕೆ ಬೆಂಬಲಿಗರು ಯಾರಪ್ಪ ಅಂದರೆ, ಒಂದು ಸೂರಜ್, ಇನ್ನೊಂದು ಮಾಳು ಅಣ್ಣ, ರಕ್ಷಿತಾ ಆ್ಯಂಡ್ ಧ್ರುವಂತು.
ಇಂಟ್ರೆಸ್ಟಿಂಗ್. ಆ್ಯಂಡ್ ಇಲ್ಲಿ <laughs> ನೀವು ನೋಡ್ತಿರ್ಬೋದು ಅಭಿಯವರು ಹೌನ್ಸ್ ಹಿಡಿತಿರೋ ಇಡ್ತಿರುವಂಥದ್ದು. ಜೊತೆಗೆ ಇಲ್ಲಿ ಜಾನ್ವಿಯವರು ಇಡ್ತಾ ಇದ್ದಾರೆ. ಇದು ಅಷ್ಟು ಬೇಗ ಸಿಗಲ್ಲ ಅಂತ ಅನಿಸುತ್ತೆ, ಬಟ್ ಹೇಳೋಕ್ಕಾಗಲ್ಲ. ಇವ್ರಿಗೆ ಅನ್ಸಿದೆ ಅಂದರೆ ಬೇರೆಯವ್ರಿಗೂ ಅನ್ಸ್ಬೋದು ಈ ಜಾಗ ಇಟ್ಟಿದ್ದಾರೆ ಅಂತ. ಆ್ಯಂಡ್ ಧನುಷ್ ಅವ್ರು ಹುಡುಕ್ತಾ ಇದ್ದಾರಾ ಅಥವಾ ಜಾಗ ನೋಡ್ತಿರ್ಬೋದು, ಅಲ್ಲ ಮಡ್ಗಂಗೆ ಏನಾರು ಇದೆಯಾ ಅಂದ್ಬಿಟ್ಟು ಅನ್ಸುತ್ತೆ. ಆ್ಯಂಡ್ ಇದಾದಮೇಲೆ ಜಾನ್ವಿಯವರು ಬೆಡ್ರೂಮಲ್ಲಿ ಇಡೋ ರೀತಿ ಕಾಣಿಸ್ತಾ ಇದೆ, ಹಿಂದೆ ಗೊತ್ತಾಗ್ಬಿಡುತ್ತೆ ಆಲ್ಮೋಸ್ಟು. ಇದಾದಮೇಲೆ ಇದ್ರ ಕೂಡ ಬೆಡ್ ಕೆಳಗಡೆ ಇಡ್ತಿರುವಂಥದ್ದು ಅಂತ ಅನ್ಸುತ್ತೆ. ಧನುಷ್ ಅವರು ಅದಕ್ಕೆ ಸಪೋರ್ಟ್ ಮಾಡ್ತಿರೋದು ನಮ್ಮ ಕ್ಯಾಪ್ಟನ್ನು. ಆ್ಯಂಡ್ ಇವಾಗ ಒಂದು ಫೋಟೋ ಸಿಕ್ಕಿದೆ, ಅದು ರಕ್ಷಿತ್ ಅವ್ರಿಗೆ. ಆ್ಯಂಡ್ ಇವಾಗ ಎಲ್ಲರೂ ಕೂಡ ಕೂತ್ಕೊಂಡು ಕುತೂಹಲದಿಂದ ನೋಡ್ತಾ ಕೂತಿದ್ದಾರೆ ಏನಾಗುತ್ತೆ ಏನು ಕತೆ ಅಂತ. ಬಟ್ ಹೆವಿ ಟೈಮ್ ತೊಗೊಂಡಿರುತ್ತೆ, ನೋಡೋಕೆ ಮಾತ್ರ ಬೇಗ ಬೇಗ ತೋರಿಸ್ತಾರೆ, ಬಟ್ ಹುಡುಕಾಟ ಅಷ್ಟು ಈಸಿ ಇಲ್ಲ, ದೊಡ್ಡ ಮನೆ ಬೇರೆ ಅಲ್ವಾ. ಸೊ ಹಾಗಾಗಿ ಆ್ಯಂಡ್ ಜೊತೆಗೆ ಇಲ್ಲಿ ಒಂದು ಫೋಟೋ ಹಾಕ್ತಿರೋದು ಕಾಣ್ತಿದೆ. ಆ್ಯಂಡ್ ಇಲ್ಲಿ ಒಬ್ರಿಗೆ ಇಬ್ಬರು ಸಪೋರ್ಟ್ ಮಾಡ್ತಿದ್ದಾರೆ, ಏನು ಕತೆ ಗೊತ್ತಿಲ್ಲ, ಓಕೆನಾ. ಅಥವಾ ಅವರು ಇಂಡಿವಿಜುವಲ್ ಯಾವ ಥರ ಅಂತ ನನಗೂ ಐಡಿಯಾ ಇಲ್ಲ, ಎಪಿಸೋಡ್ ನೋಡ್ರೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ ಮಾಳುವಣ್ಣ ಮತ್ತು ಸೂರಜ್ ಇಬ್ಬರು ಕೂಡ ಜೊತೆಲಿದ್ದಾರೆ ಆ್ಯಂಡ್ ಆರಾಮಾಗಿ ಫೋಟೋ ಹಾಕ್ತಿದ್ದಾರೆ, ಇಲ್ಲಿ ಯಾವುದೇ ಫೈಟ್ಗಳಿಲ್ಲ. ಆದರೆ ಇಲ್ಲಿ ಧ್ರುವಂತ್ ಅಂತ ಬಂದಾಗ ಇಲ್ಲಿ ನೋಡಿ, ಇಲ್ಲಿ ಇದೊಂದು ಅಭಿ ಫೋಟೋ ಬಿದ್ದಿದೆ. ಸೊ ಅಭಿ ಫೋಟೋ ಬಿದ್ದಿರೋದ್ರಿಂದ ಔಟ್ ಅಂತ ಅನ್ಕೋಬೋದು ತುಂಬ ಜನ, ಬಟ್ ಇಲ್ಲ, ಇನ್ನೂ ಒಂದು ಫೋಟೋ ಬಿಡಬೇಕು, ಅವಾಗ ಮಾತ್ರ ಅವ್ರು ಔಟ್ ಆಗ್ತಾರೆ, ಇಲ್ಲ ಔಟ್ ಆಗಲ್ಲ. ಆ್ಯಂಡ್ ಇಲ್ಲಿ ನೋಡಿದ್ರೆ ಇದು ಅಭಿ ಅವ್ರದ್ದು ಧನುಷ್ ಅವ್ರದ್ದು ಕ್ಲಿಯರಾಗಿ ಗೊತ್ತಾಗ್ತಿಲ್ಲ, ಮೇ ಬಿ ಅಭಿ ಅವ್ರದ್ದೇ ಇರಬಹುದೇನೋ ಅಂತ ಅನ್ಸುತ್ತೆ. ಸೊ ಇವಾಗ ಅಭಿ ಅವ್ರ ಆಟ ಇವ್ರ ಕೈಲಿದೆ, ಧ್ರುವಂತವ್ರ ಕೈಲಿ ಅಂತ ಕೂಡ ಹೇಳ್ಬೋದು. ಜೊತೆಗೆ ಇಲ್ಲಿ ಲಾಕ್ ಮಾಡಿರುವಂಥದ್ದು ಯಾರಪ್ಪ ಅಂದರೆ, ಈಗ ತಗೊಂಡು ಹೋಗಿ ಹಾಕೋಕ್ಕೋಸ್ಕರ ಹೋಗ್ತಿರೋ ರೀತಿನೂ ಕೂಡ ಅನ್ಕೋಬೋದು ನಾವು ಇದನ್ನು, ಓಕೆನಾ. ಅದನ್ನು ಪ್ರೊಟೆಕ್ಟ್ ಮಾಡೋಕ್ಕೋಸ್ಕರ ಕೂಡ ಅವರು ನಿಂತಿರ್ಬೋದು, ಇಟ್ಕೋತಿರ್ಬೋದು ಅಂತಲೂ ಅನ್ಸುತ್ತೆ, ಓಕೆನಾ, ಇಲ್ಲಿ ಮಾಡೋಣ ನೋಡಿದಾಗ. ಬಟ್ ಅದೇ ಸೂರಜ್ ಅಂತ ಬಂದಾಗ ಸೂರಜ್ ಕಿತ್ಕೊಳ್ಳೋಕ್ಕೂ ಹೋಗ್ತಾ ಇರ್ಬೋದು ಅಂತಲೂ ಅನ್ಸುತ್ತೆ, ಅಥವಾ ಅವ್ರು ಪ್ರೊಟೆಕ್ಟ್ ಮಾಡ್ತಿದ್ದಾರೆ, ಏನು ಕತೆ ಅಂತ ಅರ್ಥ ಆಗ್ತಿಲ್ಲ. ನೋಡೋಣ ಎಪಿಸೋಡಲ್ಲಿ. ಬಟ್ ಏನಂದರೆ ಕ್ಯಾಪ್ಟನ್ಸಿ ಟಾಸ್ಕ್ನ ಕೊಟ್ಟರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ ಹಿಂಗೆಲ್ಲ ಮಾಡೋ ಬದಲು. ಯಾಕಂದರೆ ಸ್ಟೂಡೆಂಟ್ ಆಫ್ the week ನಾಲ್ಕು ಜನ ಲೆಕ್ಕ ತಗೊಳ್ಳೋಣ ಈಗ. ಸೊ ಈ ನಾಲ್ಕು ಜನದ ರಘುವಣ್ಣ ಆಲ್ರೆಡಿ ಸೆಲೆಕ್ಟ್ ಆಗಿದ್ದಾರೆ, ಸೊ ಐದು ಜನ ಆಗ್ತಾಯಿತ್ತು. ಒಂದು ಟಾಸ್ಕ್ನ ಕೊಟ್ಟಿದ್ರೆ ಅದ್ರಲ್ಲಿ ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ ನೋಡ್ಬೋದಿತ್ತು. ಬಟ್ ಇಲ್ಲಿ ಮೇ ಬಿ ಇವ್ರು ನಾಲ್ಕು ಜನದಲ್ಲೇ ಒಂದು ಇದಾಗಿ, ಸೊ ಅವರಲ್ಲಿ ಯಾರೋ ಒಬ್ಬರು ಸೆಲೆಕ್ಟ್ ಆಗ್ತಾರೆ ಸ್ಟೂಡೆಂಟ್ ಆಫ್ the week, ಅವ್ರನ್ನ ರಘುವಣ್ಣ ವಿರುದ್ಧ ಫೈಟ್ ಕೊಡ್ಬೋದು ಲಾಸ್ಟಲ್ಲಿ ಅಂತ ಅನ್ಸುತ್ತೆ. ಇದು ಯಾಕೋ ಅಷ್ಟೊಂದು ಸರಿ ಬರಲ್ಲ ಈ ಥರ ಆಯಿತು ಅಂದರೆ. ಆ್ಯಂಡ್ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಅಗೇನ್ ಇಲ್ಲಿ ಸ್ಟೂಡೆಂಟ್ ಆಫ್ the ವೀಕ್ನ ಮತ್ತೆ ಸೆಲೆಕ್ಟ್ ಮಾಡೋಂಥ ರೀತಿಯೇ ಕೊಟ್ಟಿದ್ದಾರೆ ಅಲ್ವಾ. ಸೊ ಅದರದ್ದೇ ಟಾಸ್ಕ್ ಇರೋದ್ರಿಂದ ಮತ್ತೆ ಸ್ಟೂಡೆಂಟ್ ಆಫ್ the week ಹಿಂಗೆ ಸೆಲೆಕ್ಟ್ ಆಗ್ತಾರೆ, ಇವ್ರು ನಾಲ್ಕು ವರ್ಷದಲ್ಲಿ ಹೆಂಗೆ ಏನು ಕತೆ ಅಂತಲೂ ಅನಿಸುತ್ತೆ. ಬಟ್ ಇವಾಗ ಇವರಲ್ಲಿ ಫೈನಲ್ ಆಗಿ ಸ್ಟೂಡೆಂಟ್ ಆಫ್ the week ಅಂತ ಸೆಲೆಕ್ಟ್ ಮಾಡಿ ಅವ್ರನ್ನ ಕಂಟೆಂಡರಾಗಿ ಸೆಲೆಕ್ಟ್ ಮಾಡ್ತಾರಾ ಏನು ಕತೆ, ವೇಟ್ ಮಾಡಿ ನೋಡೋಣ. ಸ್ವಲ್ಪ ಜಾಸ್ತಿನೇ ಕನ್ಫ್ಯೂಷನ್ ಕ್ರಿಯೇಟ್ ಮಾಡೋ ರೀತಿಯೇ ಇದೆ ಇದು, ಅಷ್ಟೊಂದು ಅರ್ಥನೂ ಅರ್ಥ ಆಗ್ ನನಗಂತೂ ಅರ್ಥ ಆಗ್ತಿಲ್ಲ. ನನಗೆ ಅರ್ಥ ಮಾಡ್ಕೊಂಡಷ್ಟು ನಾನು ಅದನ್ನು ಹೇಳಿದ್ದೀನಿ. ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ, ನಿಮ್ಗೇನು ಅರ್ಥ ಆಯಿತು ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ, ಓಕೆನಾ. ಸಿಗೋಣ ಮತ್ತೆ ಲೈವ್ ಅಪ್ಡೇಟ್ಗಳು ಬಂದಾಗ ಗೊತ್ತಾಗ್ತದೆ. ಮತ್ತೆ ಸಿಗೋಣ. Thank you guys, love you guys, bye.